ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ SHREE KARNATAKA. ನಾನು ಕಿರಣ್ ಬಳ್ಳಾರಿ ಮಠ. ಇವತ್ತು basavaraj bommai ಅವರು ಸಂಸದರಾದ ನಂತರ haveri ಜಿಲ್ಲೆಗೆ ಬಂದಿರತಕ್ಕಂಥದ್ದು, ಜೊತೆಗೆ ರಾಜ್ಯ ಮಟ್ಟದ ಒಂದು ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಈ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆಯನ್ನು ನೀಡಿರ್ತಕ್ಕಂಥ basavaraj bommai ಅವರು ಏನೆಲ್ಲ ಹೇಳಿದ್ರು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಜೊತೆಗೆ ರಾಜ್ಯ ಸರ್ಕಾರ ಇನ್ನು ಕೆಲವೇ ದಿನಗಳಲ್ಲಿ ಅಥವಾ ಈ ಒಂದು ವರ್ಷದಲ್ಲಿ ಬಿದ್ದೋಗುತ್ತೆ ಸರ್ಕಾರ ಅನ್ನೋ ಒಂದು ಮಾತನ್ನ basavaraj bommai ಅವರು 2-3 ಕಡೆ ಹೇಳಿದ್ರು. ಆ ಪೈಕಿ saleem ahmed ಅವರು ಕೂಡ ಇದಕ್ಕೆ ತಿರುಗೇಟನ್ನು ನೀಡಿದ್ರು. basavaraj bommai ಅವರು ಈ ಒಂದು ಸರ್ಕಾರ ಬೀಳುತ್ತೆ ಅನ್ನೋ ಒಂದು ಮಾತು ಅವರು ಹಗಲುಗನಸನ್ನ ಕಾಣ್ತಾ ಇದ್ದಾರೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಾಧ್ಯಮಗಳ ಎದುರಿಗೆ basavaraj bommai ಅವರು ಮಾತಾಡ್ತಕ್ಕಂಥದ್ದು, saleem ahmed ಅವರಿಗೆ ಸಂಸದರು, CM, DCM ಈ ಒಂದು ಚರ್ಚೆಗಳು ಯಾವೆಲ್ಲ ರೀತಿ ನಡೆಯುತ್ತೆ ಅದ್ರ ಬಗ್ಗೆ ಮೊದಲು ತಿಳಿದುಕೊಳ್ಳಿ. ಅದರ ಜೊತೆಗೆ ಇವೆಲ್ಲ ಗೊತ್ತಿದ್ರು ಕೂಡ ಗೊತ್ತಿಲ್ಲದಿರೋ ಥರ ಮಾತನಾಡ್ತಾ ಇದ್ದಾರೆ saleem ahmed ಅವರು. ಅವರನ್ನು ನೋಡಿದ್ರೆ ನನಗೆ ಒಂಥರ ಅಯ್ಯೋ ಅನಿಸುತ್ತೆ ಅನ್ನೋ ಮಟ್ಟದಲ್ಲಿ basavaraj bommai ಅವರು ಮಾತಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ವಿ. ಅದರ ಜೊತೆಗೆ ಜಿಲ್ಲೆಯಲ್ಲಿ ಈ ಡೆಂಗ್ಯೂ ಪ್ರಕರಣಗಳು ಏನು ಹೆಚ್ಚಾಗ್ತಾ ಇದೆ ಅದರ ಕುರಿತು ಮಾತಾಡ್ತಕ್ಕಂಥದ್ದು. ಡೆಂಗ್ಯೂ ಪ್ರಕರಣದ ಬಗ್ಗೆ ಎಲ್ಲರೂ ಕೂಡ ಒಂದು ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಬೇಕು. ಅದರ ಜೊತೆಗೆ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಡಿಸ್ಟ್ರಿಕ್ಟ್ ಸರ್ಜನ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಅದರ ಜೊತೆಗೆ ಜಿಲ್ಲೆಯಲ್ಲಿ ಇಂತಹ ರೀತಿಯ ಪ್ರಕರಣಗಳು ಹುಟ್ಟೋದಕ್ಕೂ ಮೊದಲು, ಅಂದರೆ ಹೆಚ್ಚಾಗೋದಕ್ಕಿಂತ ಮೊದಲು ಮುಂಜಾಗ್ರತಾ ಕ್ರಮವಾಗಿ ಅವುಗಳ ಬಗ್ಗೆ ಗಮನವಹಿಸಿ ಎಚ್ಚೆತ್ತುಕೊಂಡು ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಇದರ ಒಂದು ಸೂಕ್ತ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ basavaraj bommai ಅವರು ಮಾತಾಡಿರ್ತಕ್ಕಂಥದ್ದು. ಏನೆಲ್ಲ ಹೇಳಿದ್ರು ಮಾಧ್ಯಮಗಳ ಎದುರಿಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ.
ಒಮ್ಮೆ ಮಾಡಿದ ಮ್ಯಾಗ ಇನ್ನೊಮ್ಮೆ ಮಾಡಿದ್ರು ನಾನು.
saleem ahmed ಅವರು ಇಲ್ಲೇ ಈಗ ಒಂದು ಮಾತು ಹೇಳಿದ್ರು ಸರ್, ಏನಂದ್ರೆ ಗೊತ್ತಾ ಸರ್, basavaraj bommai ಅವರು ಹಗಲ್ಗನಸು ಕಾಣ್ತಾ ಇದ್ದಾರೆ, ರಾಜ್ಯ ಸರ್ಕಾರ ಬೀಳ್ತಾ ಇದೆ ಅಂತೇಳಿ, ಕೇಂದ್ರ ಸರ್ಕಾರ ಬಚಾವ್ ಮಾಡ್ಲಿ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ.
ಯಾರು ಹೇಳಿದಕ್ಕೆ ನಾನು ಉತ್ತರ ಕೊಡೋದಿಲ್ಲಪ್ಪ, ನಾನು ರಿಯಾಕ್ಷನ್ ಕೊಡೋದಿಲ್ಲ. ನೋಡಿ ಸ್ವಾಮಿ, saleem ahmed ಅವ್ರಿಗೆ ವಿಧಾನ ಪರಿಷತ್ ಸದಸ್ಯರು, ವಿಧಾನಸಭೆಯ ಸದಸ್ಯರು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳ ನಡುವೆ ಏನಾಗುತ್ತೆ ಸ್ವಲ್ಪ ಅವ್ರು ತಿಳ್ಕೊಳ್ಳಿ. ಅವ್ರಿಗೆ ಗೊತ್ತಿದ್ದು ಹಿಂಗೆ ಹೇಳ್ತಾ ಇದ್ದಾರೆ. ಅವ್ರ ಪಾಪ ಏನು ಮಾಡೋಕ್ಕಾಗುತ್ತೆ? saleem ahmed ಅವ್ರ ಬಗ್ಗೆ ಕನಿಕರ ಬರ್ತದೆ ನನಗೆ. ಅವ್ರ ಕಾಲು ತೆಳಗೆ ನೆಲ ಸರಿತಾ ಇದ್ರು ಗೊತ್ತಾಗ್ತಾ ಇಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗಲ್ಲ.
ಸರ್, ವಿಧಾನಸಭಾಧ್ಯಕ್ಷ UT Khader ಅವರು ಹೇಳ್ತಾ ಇದ್ದಾರೆ, ಶಾಸಕರಿಗೆ ಸಿಗೋ ಭತ್ಯೆ ಚಹಾ ಕುಡಿಯೋಕ್ಕೂ ಸಾಲದಿಲ್ಲ ಅಂತ.
ಏನ್ ಸರ್
ಏನಪ್ಪ ಗೊತ್ತಿಲ್ಲ ಅವ್ರು ಯಾವ ಆಧಾರದ ಮೇಲೆ. ಈಗಂತೂ ಈ ಮುಂದಿನ ವಿಧಾನಸಭಾ ಅಧಿವೇಶನದಲ್ಲಿ ಅದು ಬೇಕಾದ್ರೆ ಚರ್ಚೆ ಆಗಲಿ, ನಾನಂತೂ ಇಲ್ಲ ಅದರಲ್ಲಿ. ಯಾಕೆ ನನಗೆ
ಸರಿ, ಡೆಂಗು ಪ್ರಕರಣಗಳು ಹೆಚ್ಚಿಗೆ ಆಗ್ತಾ ಇದ್ವು, ಆದ್ರೆ ಹಾವೇರಿಯಲ್ಲಿ ಅದನ್ನ ಸರಿಯಾಗಿ ನಿರ್ವಹಣೆ ಮಾಡ್ತಿಲ್ಲ. ಜೊತೆಗೆ ಡೆಂಗು ಪ್ರಕರಣಗಳನ್ನ ಮರೆಮಾಚುವಂತ ಕೆಲಸ ಆಗ್ತಾ ಇದೆ ಅಂತ ಆರೋಪ ಸರ್.
ನೋಡಿ, ಒಂದು ಕಾಲದಲ್ಲಿ ಹಾಗೆ ಕಾಲ್ರಾ ಮತ್ತು ಇತರ ವೈರಲ್ ಇತ್ತು, ಈಗ ಡೆಂಗು ಬಂದಿದೆ. ಡೆಂಗೂ ಮುಂಜಾಗ್ರತಾ ಕ್ರಮ ತೆಗೆದುಕೋಬೇಕು. ಈ ಅಧಿಕಾರಿಗಳು ಯಾವುದೇ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳೋದಿಲ್ಲ. ಹೀಗಾಗಿ ಉಳುಬಣ ಆದಾಗ ಅದರ ಬಗ್ಗೆ ಮೇಲಧಿಕಾರಿಗಳು ಬರೆಯೋದು ಗಿಡೋದು ಮಾಡಿ ಅಷ್ಟೇ ಬಿಡ್ತಾರೆ. ನಾನು ಆಗ್ರಹ ಮಾಡ್ತೀನಿ ಜಿಲ್ಲಾಧಿಕಾರಿಗಳಿಗೆ ಮತ್ತು DHO ಮತ್ತು ಜಿಲ್ಲೆಯ ಸರ್ಜನ್ಗೆ ಕೂಡಲೇ ಕ್ರಮ ತೆಗೆದುಕೋಬೇಕು. ಡೆಂಗೂ ನಿಯಂತ್ರಣಕ್ಕೆ ಏನು ಕ್ರಮ ತೆಗೆದುಕೋಬೇಕು. ಕೇಸ್ ಬಂದಿಲ್ಲ, ಅದು ಬಂದಿಲ್ಲ ಅಂತ ನೆಪ ಹೇಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ನಿಯಂತ್ರಣ ಮಾಡೋದಕ್ಕೆ ಮುಂಜಾಗ್ರತಾ ಕ್ರಮ ಏನು ತೆಗೆದುಕೋ ಕೂಡಲೇ ತೆಗೆದುಕೋಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ ಮತ್ತು ಅವ್ರ ಹತ್ರ ಮಾತಾಡ್ತೀನಿ.
ಈ ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಹಾವಳಿ ಜಾಸ್ತಿ ಆಗ್ತಿದೆ. ಮೊನ್ನೆ ಒಂದು ಮಲ್ನಾಡದ ಆಸ್ಪತ್ರೆಯಲ್ಲಿ ಡೆತ್ ಆಯ್ತು ಸರ್. ಇದ್ರ ಬಗ್ಗೆನೂ ಉಸ್ತುವಾರಿ ಸಚಿವರು ಎಲ್ಲೂ ಮಾತಾಡ್ತಿಲ್ಲ
ಅಷ್ಟೇ ಅಲ್ಲ, ಈಗ ಮೊನ್ನೆ ಹಾನಗಲ್ಲಲ್ಲಿ ನಾವೇ SDM ಸೇರಿಸಿದ್ವಿ, ಅದು ಕೂಡ ಡೆಂಗು ಡೆತ್ ಆಗಿದೆ. ಈ ಥರ ಹಲವಾರು ಪ್ರಕರಣಗಳಾಗಿದ್ದಾವೆ. ಮೊನ್ನೆ ನಾನು ಮೀಟಿಂಗ್ನಲ್ಲೂ ಹೇಳಿದ್ದೀನಿ, ಈಗ ಶಿಶು ಮರಣ, ಗರ್ಭಿಣಿ ಸ್ತ್ರೀಯರ ಮರಣವೂ ಕೂಡ ಖಾಸಗಿ ಆಸ್ಪತ್ರೆಯಲ್ಲಿ ಲೆಕ್ಕ ಹಿಡಿತಾ ಇಲ್ಲ ಅವರು, ಬರೀ ಸರ್ಕಾರಿ ಆಸ್ಪತ್ರೆ ಲೆಕ್ಕ ಹಿಡಿತಾ ಇದ್ದಾರೆ. ಹಾವೇರಿಯಲ್ಲಿ ಚಿಕಿತ್ಸೆ ಆಗದಿರೋದ್ರಿಂದ ಹುಬ್ಬಳ್ಳಿ ಧಾರವಾಡಕ್ಕೆ, ದಾವಣಗೆರೆ ಹೋಗುವಂಥ ಜನ ಬೇಕಾದಷ್ಟಿದ್ದಾರೆ. ಅದನ್ನು ಕೂಡ ಲೆಕ್ಕ ಹಿಡಿದು ನೀವು ಮಾಡಬೇಕು. ಅಂದಾಗ ಸರಿ ಚಿತ್ರ ಬರ್ತದೆ, ಚಿಕಿತ್ಸೆ ಆಗುತ್ತೆ ಅಂತ ಹೇಳಿದ್ದೀನಿ. ಇದು ಡೆಂಗುನೂ ಅಷ್ಟೇ. ಡೆಂಗು ಕೇವಲ ಹಾವೇರಿಯವರು ಹಾವೇರಿಯಲ್ಲೇ ಅಲ್ಲ, ಬೇರೆ ಬೇರೆ ಕಡೆ ಚಿಕಿತ್ಸೆ ತೊಗೊಳ್ತಾ ಇದ್ದಾರೆ. ನನ್ಗೆ ಗೊತ್ತಿದ್ದಂತೆ 4-5 ಪ್ರಕರಣಗಳು ಹುಬ್ಬಳ್ಳಿ ಧಾರವಾಡದಲ್ಲಿ ನಾವೇ ಅಡ್ಮಿಟ್ ಮಾಡಿಸಿದ್ದೇವೆ. ಆ ಪ್ರಕರಣಗಳನ್ನು ಕೂಡ ಲೆಕ್ಕ ತಗೊಂಡು ವರದಿಯನ್ನು ಕಳಿಸಿ ಸೂಕ್ತ ಕ್ರಮ ತೆಗೆದುಕೋಬೇಕು.
ಸರ್. ಕಳೆದ ವರ್ಷ ಬರೀ 26 ಇದ್ವಿ, ಈಗ 450ಕ್ಕೂ ಹೆಚ್ಚು ಪ್ರಕರಣಗಳಾಗಿವೆ.
ನಡಿಪ ನಾನು ಎಲ್ಲ ಅದನ್ನೇ ಅದೇ ಆಯ್ತು ಬಿಡಪ್ಪ, ಅದೇ ಸಬ್ಜೆಕ್ಟ್ ಎಷ್ಟು.
ಇವ್ರು ನಿರ್ವಹಣೆ ಮಾಡೋದ್ರಲ್ಲಿ ಕೊರತೆ ಆಗಿದೆ ಅಂತ.
ಎಸ್, ಇದಿಷ್ಟು ಇವತ್ತಿನ ಒಂದು ವಿಶೇಷ. ನಿರಂತರವಾಗಿ ನಮ್ಮ ಸುದ್ದಿಗಳನ್ನು ನೋಡ್ತಾರೆ ಶ್ರೀ ಕರ್ನಾಟಕದಲ್ಲಿ. ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಎಲ್ಲ ಸುದ್ದಿಗಳನ್ನು ಪಡೆಯಿರಿ.